ಬೀದರ್ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸಮಾರಂಭ ಕಾರ್ಯಕ್ರಮ ಬೀದರ್ ಹಬ್ಬ ದಿನಾಂಕ 30-1-2025ರಂದು ಆಯೋಜಿಸಲಾಗಿದೆ. ಇದರ ಕಾರ್ಯಕ್ರಮದ ಪ್ರಯುಕ್ತ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದ ಹತ್ತಿರ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಕ್ರಮದ ಸಂಯೋಜಕರಾದ ಗಜ ಸೂರ್ಯ ಚಿತ್ರನಟ ಜಾನ್ಸನ್ ಘೋಡೆ, ಉಮೇಶ್ ಕುಮಾರ್ ಸೌರಳ್ಳಿ, ಅಂಬದಾಸ್ ಗಾಯಕ್ವಾಡ್, ಶಿವಕುಮಾರ್ ನೀಲಕಟ್ಟಿ, ಧನರಾಜ್ ಕೊಳಾರ್, ಕೆ ಗುರುದಾಸ್ ಅಮ್ದಲ್ಪಾಡ್, ಬಸವರಾಜ್ ದಲಿತ ಮುಖಂಡರು, ಅನಿಲ್ ಭವಾನಿ ಇನ್ನಿತರರು ಉಪಸ್ಥಿತರಿದ್ದರು.
ಆತ್ಮೀಯರೇ, ಇವತ್ತಿನ ದಿವಸ ಒಂದು ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸಮಾರಂಭ ಬೀದರ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದೇ ಬರುವ 30ನೇ ತಾರೀಕು ಜನವರಿ. ಇದು ಬಹಳ ಒಂದು ಶರಣರ ನಾಡಿನಲ್ಲಿ ಇದು ಒಂದು ಬಹಳ ದೊಡ್ಡ ಐತಿಹಾಸಿಕ ಸಂಭ್ರಮದ ಹಬ್ಬವಂತ ನಾವು ಹೇಳಬೇಕಾಗ್ತದೆ. ಯಾಕಂದರೆ ಈಗಾಗಲೇ ಸುಮಾರು ಬೀದರ್ ಉತ್ಸವ ಅಂತ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ವಿಶೇಷವಾಗಿ ಇದೇನು ರಾಜ್ಯ ಮಟ್ಟದ ಒಂದು ಸಾಂಸ್ಕೃತಿಕ ಒಂದು ಸಮಾರಂಭ ಕಾರ್ಯಕ್ರಮ ಏನ ಹಬ್ಬದಾಗೆ ಆಚರಣೆ ಮಾಡಬೇಕು ಅಂತ ನಮ್ಮ ಆತ್ಮೀಯ ಸಹೋದರರು ಎಲ್ಲ ನಮ್ಮ ಸಂಘಟನೆ ಮುಖಂಡರುಗಳು ಮತ್ತು ನಮ್ಮ ಜಾನ್ಸನ್ ಗೋಡೇರವರು ಮತ್ತು ಗುರುದಾಸ್ ಅವರು, ಬಸವರಾಜ್ ಮೇತ್ರೇರವರು, ಗಜೇಶ್ ಸೂರ್ಯ ಅವರು ನೇತೃತ್ವದಲ್ಲಿ ಇದೇನು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಡೀ ಶರಣರ ನಾಡಿನಲ್ಲಿ ಒಂದು ಐತಿಹಾಸಿಕ ಈ ಸಂಭ್ರಮ ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥದ್ದನ್ನು ಇವತ್ತು ನಾನು ಹೇಳಕ್ಕೆ ಬಯಸ್ತೇನೆ. ಯಾಕಂದರೆ ಸಾಂಸ್ಕೃತಿಕ ಕಾರ್ಯಕ್ರಮದಿಂದ ಜನರಿಗೆ ಯಾವ ರೀತಿ ಒಂದು ಅವೇರ್ನೆಸ್ ಮಾಡೋದ್ರ ಜೊತೆಗೆ ಒಂದು ಮನಃಶಾಂತಿ ಇತ್ತ, ಒಂದು ಮನಃಶಾಂತಿ ಅಂದರೆ ಸಂಸ್ಕೃತಿಯಲ್ಲಿ ಇರ್ತದೆ. ಸಾಂಸ್ಕೃತಿಕ ಅಂದರೆ ಒಂದು ಚೈತನ್ಯದ ಸಾಂಸ್ಕೃತಿಕ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನು ಇವರೊಂದು 30ನೇ ತಾರೀಕು ಜನವರಿಗೆ ನಿಗದಿ ಮಾಡಿದ್ದಾರೆ. ಇಡೀ ನಮ್ಮ ನಾಡಿನ ಬೀದರ್ ನಾಡಿನ ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದು ಯಶಸ್ಸುಗೊಳಿಸಬೇಕು ಅಂತ ನಾನು ಎಲ್ಲ ನನ್ನ ಆತ್ಮೀಯರಲ್ಲಿ ಮನವಿ ಮಾಡ್ಕೊಳ್ತೀನಿ. ಉಮೇಶ್ ಕುಮಾರ್ ಸೌರಳಿಕರ್, ಕಲಬುರಗಿ ವಿಭಾಗೀಯ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ.
ಜಿಲ್ಲಾದ್ಯಂತ ಕ್ರಿಸ್ಮಸ್ ಸಂಭ್ರಮಾಚರಣೆ. ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನಲ್ಲಿ ಸಾಮೂಹಿಕ ಪ್ರಾರ್ಥನೆ. ಜಗತ್ತಿಗೆ ಕರುಣೆ ದಯಾ ಸಂದೇಶ ನೀಡಿರುವ ಯೇಸುಸ್ವಾಮಿಯ ಜನ್ಮದಿನವಾದ ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತ ಬಾಂಧವರು ಬೀದರ್ ಜಿಲ್ಲಾದ್ಯಂತ ಸಂಭ್ರಮಾಚರಿಸಿದರು. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಬೀದರ್ ನಗರದ ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನಲ್ಲಿ ಕ್ರೈಸ್ತ ಬಾಂಧವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.
ಧರ್ಮಗುರುಗಳಿಂದ ಆರಾಧನೆಯು ನಡೆಯಿತು. ಸಾಮೂಹಿಕ ಪ್ರಾರ್ಥನೆ, ಧರ್ಮಗ್ರಂಥ ಪಾರಾಯಣ ನಡೆಯಿತು. ಕಾರ್ಯಕ್ರಮದಲ್ಲಿ ನಗರದ ಸೇರಿದಂತೆ ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಹಬ್ಬದ ಪರಸ್ಪರ ಶುಭಾಶಯಗಳು ವಿನಿಮಯ ಮಾಡಿಕೊಂಡರು. ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪೌರ ಆಡಳಿತ ಸಚಿವ ರಹೀಂ ಖಾನ್, ಮಾಜಿ ಸಚಿವ ಬಂಡೆಪ್ಪ ಖಾಶೆಂಪುರ್ ಪಾಲ್ಗೊಂಡ ಹಬ್ಬದ ಶುಭಾಶಯಗಳು ತಿಳಿಸಿದರು.
ಆತನಿಗೆ ಮುಟ್ತದೆ. ಇಲ್ಲಿ ಒಂದು ವೇಳೆ ನಾವು ಬಾಹ್ಯ ರೂಪದಲ್ಲಿ ಅಥವಾ ಇನ್ ಎ ಟ್ರೆಡಿಷನ್ ವೇ ಆಗಿ ನಾವು ಬರಬೇಕು. ವೇಷ ಭಕ್ತಿ ಮಾಡಬಾರದು. ವಿಶೇಷವಾದ ಭಕ್ತಿಯಲ್ಲಿ ನಾವು ದೇವರ ಸನ್ನಿಧಿಗೆ ಬರಬೇಕು. ಈ ಕುರಿತಾಗಿ ನಮ್ಮ ಗಾಸ್ಪಲ್ಗಳಲ್ಲಿ ಅನೇಕ ಇವೆಂಟ್ಸ್ಗಳು ನಾವು ಈ ಕ್ರಿಸ್ಮಸ್ ದಿವಸಗಳಲ್ಲಿ ನೋಡಿದ್ದೇವೆ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯದಲ್ಲಿ ಯಾವಾಗ ಯೇಸು ಸ್ವಾಮಿ ಆ ಬೆತ್ಲೆಹೇಮ್ ಪಟ್ಟಣದಲ್ಲಿ ಹುಟ್ಟುತ್ತಾನೋ, ಜನಿಸಿ ಬರ್ತಾನೋ, ಆವಾಗ ಮೂಡಣ ದಿಕ್ಕಿನಲ್ಲಿ ಒಂದು ನಕ್ಷತ್ರ ಕಾಣ್ತದೆ. ಜ್ಯೋತಿಷರು ಅದನ್ನ ಅಭ್ಯಾಸ ಮಾಡ್ತಾರೆ, ಅದರ ಬಗ್ಗೆ ತಿಳಿದುಕೊಳ್ತಾರೆ. Then they came to know that a great person is born, a great king is born ಎಂಬುದಾಗಿ they began to become devotees to this king. ಈ ಒಬ್ಬ ಅರಸನಿಗೆ ಅವರು ಹೇಗೋ ತಮ್ಮನ್ನು ತಾವು ಒಪ್ಪಿಸಿಕೊಟ್ರು. ಅದನ್ನು ನೋಡಿ ಸ್ಟಡಿ ಮಾಡಿ let us go and seek him ಎಂಬುದಾಗಿ ಅವರು ಮೂಡಣ ದೇಶವನ್ನು ಬಿಟ್ಟು ಅವರು ಬೆತ್ಲೆಹೇಮಿಗೆ ಬರ್ತಾರೆ. ಸಿನ್ಸಿಯರ್ ಆಗಿ ಅವರು ಆರಾಧಿಸ್ತಾರೆ. ಬಂದು ಅರಮನೆಗೆ ಹೋಗ್ತಾರೆ. ಅರಸನಾಗಿ ಹುಟ್ಟಬೇಕಾದವನು ಎಲ್ಲಿ ಎಂಬುದಾಗಿ ಕೇಳ್ತಾರೆ.
My neighbor, it is impossible to worship the Lord. ಇದರಿಂದ ನಾವು ಇವತ್ತು ನಮ್ಮ ಈ ಒಂದು ಮುಖ್ಯವಾಗಿರುವಂಥ ಧ್ಯೇಯ ಅನ್ಕೊಳ್ರಿ, ಟಾಪಿಕ್ ಅನ್ಕೊಳ್ರಿ, love and worship must go hand in hand. ಪ್ರೀತಿ ಮತ್ತು ಆತನ ಆರಾಧನೆ ಜೊತೆ ಜೊತೆಯಾಗಿ ಹೋದಾಗ ನಾವು ದೇವರಿಗೆ ಮಹಿಮೆ ಪಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 13ನೇ ಅಧ್ಯಾಯದಲ್ಲಿ ಬಹಳ ಉತ್ತಮವಾಗಿರುವಂತಹ ಮಾತುಗಳನ್ನು ಹೇಳ್ತಾನೆ. ನೀನೆಲ್ಲ ಮಾಡಬಹುದು, ನಿನಗಿರುವಂಥದ್ದು ಎಲ್ಲವನ್ನ ನೀನು ಬಡವರಿಗೆ ಹಂಚಬಹುದು, ನೀನು ಸ್ಯಾಕ್ರಿಫೈಸ್ ಮಾಡಬಹುದು, ನಿನ್ನ ದೇಹವನ್ನು ಸುಡುವುದಕ್ಕೆ ಕೂಡ ಕೊಡಬಹುದು, ಅನ್ನದಾನ ಮಾಡಬಹುದು. ಆದರೆ if you are doing it without love, it is all waste. ನಿಜವಾದ ಪ್ರೀತಿ, ದೇವರ ಪ್ರೀತಿ ನಿನ್ನಲ್ಲಿ ಇಲ್ಲದೆ ಹೋದರೆ ಇದು ಮಾಡುವಂಥದ್ದೆಲ್ಲವೂ ವ್ಯರ್ಥವಾಗಿ ಹೋಗ್ತದೆ ಎಂಬುದಾಗಿ ಹೇಳ್ತಾನೆ. ಹಾಗಾದ್ರೆ ಇವತ್ತು ನಾವು ನಮ್ಮ ವೈಯಕ್ತಿಕ ಜೀವಿತಗಳನ್ನು ಪರೀಕ್ಷೆ ಮಾಡಿಕೊಳ್ಳುವ, ನಾವು ಹೇಗೆ ಪ್ರೀತಿ ಮಾಡ್ತಾ ಇದ್ದೇವೆ? ನಿಜವಾದ ಪ್ರೀತಿ ಎಲ್ಲಿ ಸಿಗ್ತದೆ? ನಿಜವಾದ ಪ್ರೀತಿ ಒಂದು ವೇಳೆ ಸಿಗ್ತದೆ ಅಂದರೆ ಅದು ತಂದೆಯಾದ ದೇವರಲ್ಲಿ ಸಿಗ್ತದೆ. We need to come with heart full of desire to seek Him. ನಾವು ಆತನನ್ನು ಹುಡುಕುವಂತ, ಆತನನ್ನು ತಿಳಿದುಕೊಳ್ಳುವಂತ ಆ ಒಂದು ಬಯಕೆ ನಮಗಿರಬೇಕು. ಹಾಗಾದ್ರೆ ಕರ್ತನಲ್ಲಿ ಪ್ರಿಯರೇ, ಆತನನ್ನು ಬಯಸುವಂತ ಹುಡುಕುವಂತ ಮಾರ್ಗ ಎಲ್ಲಿ? ಅದಕ್ಕೆ ಹೇಳ್ತಾರೆ ಗ್ರಂಥಕರ್ತರು ಹೇಳ್ತಾರೆ, ನಮಗೆ ಸತ್ಯವೇದಗಳು ಕೊಡಲ್ಪಟ್ಟಿವೆ. ಸತ್ಯವೇದಗಳನ್ನು ನಾವು ಓದುವಾಗ ನಮಗೆ ಯೇಸುವಿನ ಬಗ್ಗೆ ಅರಿವು ಬರ್ತದೆ. ಯೇಸುವಿನ ಬಗ್ಗೆ we come to know and understand. The more we read the Bible, we appreciate our Lord Jesus Christ. ಆತನನ್ನು ಗುಣಗಾನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಬ್ಬ ವ್ಯಕ್ತಿಯ ಬಗ್ಗೆ ನೀನು ಸಂಪೂರ್ಣವಾದ ರೀತಿಯಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳದೆ ಹೋದರೆ ನೀನು ಆತನ ಕುರಿತು ಹೊಗಳಲಿಕ್ಕೆ ಸಾಧ್ಯ ಇಲ್ಲ, ಆತನಿಗೆ ಪ್ರೀತಿ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನು ನೀನು ಪ್ರೀತಿ ಮಾಡಬೇಕಾದ್ರೆ ನೀನು ಆತನ ಬಗ್ಗೆ ನೀನು ಸಂಪೂರ್ಣವಾದ ರೀತಿಯಲ್ಲಿ ತಿಳಿದುಕೊಳ್ಳಲಿಕ್ಕೆ ಇಷ್ಟಪಡ್ತಿ. ಹೋದ ವಾರದಲ್ಲಿ ಪಾಸ್ಟರ್ ತುಕಾರಾಮ ಅವರು ಪ್ರೀತಿಯ
बोलता हूँ।
ಅವರು ಹೋದ ತಟ್ಟನೆ ಅವರು ಬೆತ್ಲೆಹೇಮಿಗೆ ಬಂದು ಯೋಸೇಫನನ್ನ, ಮರಿಯಳನ್ನ, ಬೋದಲೆಯಲ್ಲಿ ಮಲಗಿರುವಂತ ಆ ಮಗುವನ್ನು ನೋಡಿ ಸಂತೋಷಪಟ್ಟರು, ಕದ್ದುಕೊಂಡ್ರು.
ಇವತ್ತು ನಾನು ಮೆಥೋಡಿಸ್ಟ್ ಚರ್ಚ್ನಲ್ಲಿ ಇದ್ದೇನೆ. ಕ್ರಿಸ್ಮಸ್ ಹಬ್ಬದ ಫೆಸ್ಟಿವಲ್ದು ಶುಭಾಶಯಗಳು ಎಲ್ಲರಿಗೆ.
They see Jesus in their life.
ಮತ್ತು ಇವತ್ತು ಚರ್ಚ್ನಲ್ಲಿ ಪ್ರೇಯರ್ ನಡೀಲತ್ತದೆ.
ಇವತ್ತು ಒಂದು ವೇಳೆ ನಾನು ಪ್ರಾರಂಭದಲ್ಲಿ ಪ್ರಶ್ನೆ ಕೇಳಿದೆ, ಯಾಕೆ ನಾವು ಕ್ರಿಸ್ಮಸ್ ಹಬ್ಬವನ್ನು ಮಾಡ್ತೇವೆ?
ಈ ಪ್ರೇಯರ್ನಲ್ಲಿ ನಾನು ಭಾಗವಹಿಸಿದ್ದೇನೆ.
ಯಾಕೆ ನಾವು ಈ ಮಧ್ಯವರ್ಗದಲ್ಲಿ ಇದ್ದೇವೆ?
ಅದ್ರ ಸಲುವಾಗಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದ ಹೇಳ್ತೇನೆ.
ಒಂದು ವೇಳೆ ನಮಗೆ ಯೇಸುವನ್ನು ನೋಡುವಂತ ಆಸೆ ನಮ್ಮದಾಗಿದ್ದರೆ, you are really going to be blessed.
मैं सभी को बहुत बहुत Christmas, merry merry happy Christmas की मुबारकबाद देता हूँ, क्योंकि ये पूरी वर्ल्ड में ये ईद मनाई जाती है।
ಒಂದ್ ವೇಳೆ ಅದು ಬಿಟ್ಟು ಬೇರೆ ಯಾವುದಾದ್ರೂ ವಿಚಾರವನ್ನು ನಮ್ಮಲ್ಲಿ ಇಟ್ಕೊಂಡು ನಾವು ಈ ಒಂದು ಸ್ಥಳದಲ್ಲಿ ಕೂಡಿ ಬಂದಿದೆ ಆದ್ರೆ, we are missing the goal.
तो सभी Christ समाज और बीदर की सभी जनता को बहुत बहुत मुबारकबाद।
ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾಗಿ ನಾವು ನಮ್ಮ ಬಿಟ್ಟು ನಾವು
ಹಾರ್ದಿಕ ಶುಭಾಶಯಗಳು. ಯೇಸು ಕ್ರಿಸ್ತ ಈ ಲೋಕದ ಕಲ್ಯಾಣಕ್ಕಾಗಿ ಜನಿಸಿದರು. ಅವರ ಈ ಜನನ ಈ ಮಾನವ ಕುಲಕ್ಕೆ ಒಂದು ಸಂದೇಶವಾಗಿದೆ. ಅವರ ಜನನ ದಿನದ ಆಚರಣೆಯನ್ನು ನಾವು ಚರ್ಚಲ್ಲಿ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ Merry Christmas, Happy New Year. Thank you.
Ujani ಗ್ರಾಮದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಮೆರವಣಿಗೆಯಲ್ಲಿ ಬಾಜೆಗಳ ಮೂಲಕ ಮತ್ತು ಪಟಾಕಿಯನ್ನು ಒಡೆಯುವುದರೊಂದಿಗೆ ಚಾಲನೆ ನೀಡಲಾಯಿತು. ಈ ಸಂಭ್ರಮದಲ್ಲಿ ಊರಿನ ಸುತ್ತಲೂ ಕ್ರೈಸ್ತ ಯೇಸುವಿನ ಜನ್ಮದ ದತ್ತಾಂಶವನ್ನು ತೆಗೆದುಕೊಂಡು ಹೋಗುವಾಗ ಊರಿನ ಮಧ್ಯದಲ್ಲಿ ಯೇಸು ಕ್ರಿಸ್ತ ರಾಜ್ಯ ದೇವಾಲಯ ಉಜನಿಯ ಫಾದರ್ ಸುನಿಲ್ ಅವರು ಪ್ರಭು ಯೇಸು ಕ್ರಿಸ್ತನ ಜನನದ ಕುರಿತು ಬಹಳ ಸ್ಪಷ್ಟವಾದ ರೀತಿಯಲ್ಲಿ ಸಂದೇಶವನ್ನು ಸಲ್ಲಿಸಿದರು ಮತ್ತು ಪ್ರಭು ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಯಾಕೆ ಜನಿಸಿದರು ಎಂದು ಹೇಳುವಾಗ ಅವರು ಈ ಲೋಕದಲ್ಲಿ ಇರುವ ಬಡ ಜನರ ಉದ್ಧಾರಕ್ಕಾಗಿ ಮತ್ತು ಪಾಪ ಜನರಿಗಾಗಿ ಎಂದು ಹೇಳಿದರು. ಯೇಸು ಕ್ರಿಸ್ತನ ಜನ್ಮವನ್ನು ಸೂಚಿಸುತ್ತದೆ ಮತ್ತು ಇದು ವಿಶ್ವಾದ್ಯಂತ ಕ್ರಿಶ್ಚಿಯನ್ನರಿಗೆ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾಗಿದೆ ಮತ್ತು ಇದು ವಿಶೇಷದಲ್ಲಿ ಏಕಕಾಲದಲ್ಲಿ ಆಚರಣೆ ಮಾಡುವ ದೊಡ್ಡ ಹಬ್ಬವಾಗಿದೆ. ಪ್ರತಿ ಕುಟುಂಬ ಸಂತೋಷವಾಗಿದ್ದು ಈ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಕ್ರಿಸ್ಮಸ್ ಉಡುಗೊರೆ ಬೇರೆಯವರಿಗೆ ಕೊಡುವುದು ಮತ್ತು ಬೇರೆಯವರಿಗಿಂದ ತೆಗೆದುಕೊಳ್ಳುವುದು ಸಂಪ್ರದಾಯ ಈ ಹಬ್ಬದ ಸಂಪ್ರದಾಯ ಆಚರಣೆಯಾಗಿದೆ ಮತ್ತು ಈ ಕ್ರಿಸ್ಮಸ್ ಹಬ್ಬವು ವಿಶ್ವಕ್ಕೆ ಪ್ರೀತಿ, ಶಾಂತಿ ಮತ್ತು ಸದ್ಭಾವನೆಯ ಸಂಕೇತವಾಗಿದೆ. ಈ ಸಂತೋಷ ಸಮಯದಲ್ಲಿ ಉಜನಿ ಗ್ರಾಮದ ಎಲ್ಲ ಕುಟುಂಬದ ಚಿಕ್ಕ ಮಕ್ಕಳು ಮತ್ತು ಯುವಕ ಯುವತಿಯರು ಮತ್ತು ಹಿರಿಯರು ಪಾಲ್ಗೊಂಡು ಸಂತೋಷದಿಂದ ಕ್ರಿಸ್ಮಸ್ ಹಬ್ಬದ ಆಚರಣೆ ಮಾಡಿದರು.
Happy Christmas. ಸಾರಿ, ನಿನ್ನೆ ಬರ್ಲಿ.